ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ ಸಮೋಸ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ನನಗಂತೂ ತುಂಬಾನೇ ಫೇವ್ರೇಟ್ ರೀ. ಆದ್ರೆ ನಾನು ಎಣ್ಣೆಯಲ್ಲೇ ಕರಿಯದೇನೆ ಸಮೋಸಾನ ಮಾಡ್ಕೊಂಡು ತಿಂತೀನಿ ರೀ. ಮತ್ತು ಮೈದಾ ಹಿಟ್ಟಲ್ಲ, ಗೋಧಿ ಹಿಟ್ಟನ್ನ ಬಳಸಿ ಮಾಡ್ತೀನಿ. ತುಂಬಾ ಈಸಿಯಾಗಿರುವಂತ ರೆಸಿಪಿ ರೀ. ಇದನ್ನ ನೀವು ಖಂಡಿತ ನೋಡ್ರಂದ್ರ ನೀವು ಇದೇ ರೀತಿ ಮಾಡ್ಕೊಂಡು ತಿಂತೀರಿ. ಹಂಗಿತ್ತಂದ್ರೆ ಇದನ್ನ ಹೆಂಗ್ ಮಾಡೋದಂತೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ಪಾತ್ರೆಗೆ ನಾನಿಲ್ಲಿ ಒಂದ್ ಬಟ್ಲಾಗಷ್ಟೇ ಗೋಧಿ ಹಿಟ್ಟನ್ನ ತಗೊಂಡಿನಿ. ಫಸ್ಟ್ ಹಿಟ್ಟನ್ನ ಕಲಸಿ ರೆಡಿ ಮಾಡ್ಕೊಂಡ್ರಿ. ಅದ್ರಲ್ಲೇನೆ 1/4 ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನ ಹಾಕ್ತಾ ಇದೀನಿ. ನಿಮ್ ಕಡೆ ಚಿರೋಟಿ ರವೆ ಇಲ್ಲ ಅಂದ್ರೆ ಉಪ್ಪಿಟ್ಟು ರವೆಯನ್ನೇ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ. ನೋಡಿ, 1 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾ ಇದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದ್ರ ಹಾಕ್ರಿ, ಇಲ್ಲ ಸ್ಕಿಪ್ ಮಾಡ್ರು ನಡೀತದ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದ್ ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನನ್ನ ಹಾಕೊಂಡ್ರಿ, ಅಥವಾ ಕೆಲವೊಬ್ರು ಇದನ್ನ ಓಂ ಕಾಳು ಅಂತನೂ ಕರೀತಾರೆ. ದೊಡ್ಡ ಸ್ಪೂನಿಂದಾನೆ 2 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೀವು ತುಪ್ಪನೂ ಹಾಕೋಬಹುದ್ರಿ. ಈಗ ಇದನ್ನ ಮಿಕ್ಸ್ ಮಾಡೋಣ್ರಿ. ನೋಡಿ, ಮಸಾಲೆ ಏನೇನ್ ಹಾಕಿವಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗ್ಲಿ. ಹಿಟ್ಟೆಲ್ಲ ನೋಡ್ರಿ, ಹಿಟ್ಟಿಗೆಲ್ಲ ಎಣ್ಣೆ ಚೆನ್ನಾಗಿ ಹತ್ಬೇಕ್ರಿ. ಮತ್ತೆ ಹಿಟ್ಟು ಈ ರೀತಿ ಬೈಂಡ್ ಆಗ್ಬೇಕ್ರಿ. ಇಲ್ಲ ನಿಮ್ದು ಬೈಂಡ್ ಆಗತ್ತಿಲ್ಲ ಅಂದ್ರೆ ನೀವು ಇನ್ನೊಂದ್ ಸ್ಪೂನ್ ಆಗಷ್ಟ ಎಣ್ಣೆನೋ ಅಥವಾ ತುಪ್ಪನೋ ಹಾಕೋರಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ತುಂಬಾ ಗಟ್ಟಿನೂ ಅಲ್ಲ ತುಂಬಾ ಸಾಫ್ಟನೂ ಅಲ್ಲ, ಆ ರೀತಿ ಹಿಟ್ಟನ್ನ ಕಲಸಿ ಮೀಡಿಯಂ ಆಗಿನೇ ಕಲಸಿ ತಗೋತೀನಿ ನೋಡ್ರಿ. ಇದಕ್ಕೆ ನೋಡಿ, ಭಾಳ ಗಟ್ಟಿನೂ ಏನ್ ಕಲ್ಸೋದ್ ಬೇಡ. ನೋಡಿ, ಒಮ್ಮೆಲೆ ನೀರ್ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ನೋಡ್ರಿ. ಮೀಡಿಯಂ ಆಗೇ ಕಲ್ಸಿನಿ, ತುಂಬಾ ಗಟ್ಟಿನೂ ಕಲ್ಸಿಲ್ಲ, ತುಂಬಾ ಸಾಫ್ಟನು ಕಲ್ಸಿಲ್ಲ. ಈ ಹಿಟ್ಟು ನೆನಿಲಿರಿ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದ್ 10 ನಿಮಿಷ ತೆಗೆದಿಡೋಣ್ರಿ. ಹಂಗಿತ್ತಂದ್ರೆ ಈಗ ಸಮೋಸಾಕ ಸ್ಟಫಿಂಗ್ ಅನ್ನ ರೆಡಿ ಮಾಡ್ಕೊಂಡ್ರಿ. ಅದಕ್ಕ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೋತೀನಿ ರೀ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ 2 ಸ್ಪೂನ್ ಆಗಷ್ಟೇ ಧನಿಯಾ ಅಥವಾ ಕೊತ್ತಂಬರಿ ಬೀಜನ ತಗೊಂಡಿದ್ದೇನೆ. ನೋಡಿ, 2 ಸ್ಪೂನ್ ಆಗಷ್ಟೇ ಜೀರಿಗೆ, 2 ಸ್ಪೂನ್ ಆಗಷ್ಟೇ ಸೊಂಪನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋತೀನಿ ರೀ. ಇಲ್ಲ ನಿಮ್ಮಲ್ಲಿ ಕಲ್ಲು ಅದ ಅಂದ್ರೆ ಕಲ್ಲಿನಲ್ಲಿ ಕೂಟಿ ಬಿಟ್ಟನು ತಗೋರಿ, ನಡೀತದ. ನೋಡಿ, ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಭಾಳ ಫೈನ್ ಪೌಡರ್ ಮಾಡಬಾರ್ದ್ರಿ. ಫೈನ್ ಪೌಡರ್ ಮಾಡ್ರೆ ಫ್ಲೇವರ್ ಚೆನ್ನಾಗಿ ಬರಲ್ಲ. ಇದನ್ನೊಂದು ಬಟ್ಲಿಗೆ ಹಾಕೊಂಡು ಅನ್ಕತಕ ತೆಗೆದು ಸೈಡಿಗೆ ಇಡ್ತೀನಿ. ಇಲ್ಲೊಂದು ಅದೇ ಮಿಕ್ಸಿ ಜಾರ್ಗೆ ಒಂದು 5 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದೇನು ತುಂಬಾ ಖಾರ ಇಲ್ಲ, ಖಾರ ನೀವು ನೋಡ್ಕೊಂಡು ಹಾಕೋರಿ. ಇಷ್ಟು ಹಸಿ ಶುಂಠಿಯನ್ನ ಹಾಕ್ತಾ ಇದ್ದೀನಿ ರೀ. ನೋಡಿ, ಬೇರೆ ಬೇರೆ ರೀತಿ ಸ್ಟಫಿಂಗ್ ಮಾಡ್ತಾರ ನೋಡಿ. ಈಗ ಇದನ್ನು ನೀರ್ ಹಾಕ್ತೇನೆ, ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೊಂಡೇನ್ರಿ. ಈಗ ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆಗೆ ನಾನಿಲ್ಲಿ ದೊಡ್ಡ ಸ್ಪೂನ್ದಿಂದಾನೇ 3 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿನ್ರಿ. ಎಣ್ಣೆ ಹಾಕಿ ಫಸ್ಟ್ ಆ ಒಣ ಮಸಾಲೆ ಪೌಡರ್ ಏನ್ ಮಾಡೀನಿ ಅದನ್ನ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಏನ್ ಮಾಡ್ಕೋತೀನಿ ರೀ, ಫ್ರೈ ಮಾಡ್ಕೋತೀನಿ ರೀ. ನೋಡಿ, ಘಮ ಘಮನೆ ವಾಸನೆ ಬರ್ಬೇಕ್ರಿ. ಅಲ್ಲಿವರೆಗೂ ಲೋ ಫ್ಲೇಮ್ದಲ್ಲಿ ಇಟ್ಟು 1 ನಿಮಿಷ ಆಗಷ್ಟೇ ಏನ್ ಮಾಡ್ಕೊಂಡಿನಿ, ಫ್ರೈ ಮಾಡ್ಬಿಟ್ಟು ತಗೊಂಡಿನ್ರಿ. ಈಗ ನೋಡಿ, ಆ ಮಾಡಿ ಇಟ್ಕೊಂಡಿರುವಂತ ಮೆಣಸಿನ್ಕಾಯಿ ಮತ್ತು ಶುಂಠಿದ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನು ನೀರ್ ಹಾಕ್ತೇನೆ, ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೊರಿ. ಅವಾಗ್ಲೇ ಫ್ಲೇವರ್ ತುಂಬಾನೇ ಚೆನ್ನಾಗಿ ಬಿಡ್ತದ್ರಿ ಇದು. ನೋಡಿ, ಅದನ್ನು ಆ ಖಾರನು ಒಂದ್ ಸ್ವಲ್ಪ ಬೇಯಿಸ್ಬಿಟ್ಟು ತಗೊಂಡೇನ್ರಿ. ಈಗ ಉಳಿದಿರುವ ಮಸಾಲೆಗಾಗಿ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಒಂದ್ ಸ್ಪೂನ್ ಆಗಷ್ಟೇ ಆಮ್ಚೂರ್ ಪೌಡರ್ನ ಹಾಕಿನ್ರಿ. 1 ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ನಾನಿಲ್ಲಿ 3 ಆಲೂಗಡ್ಡೆ, ಒಂದು ಅರ್ಧ ಬಟ್ಲಾಗಷ್ಟೇ ಬಟಾಣಿಯನ್ನ ರಾತ್ರಿ ನೆನೆಸಿಟ್ಟು ಕುದಿಸಿ ಹಾಕ್ತಾ ಇದ್ದೀನಿ ರೀ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡೇನಿ ನೋಡ್ರಿ. ನೋಡಿ, ಮಸಾಲೆ ಎಲ್ಲ ಏನಾಗ್ಯದ ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ನೋಡ್ರಿ, ಈಗ ಇದು ಏನಾಗ್ಲಿ ರೀ, ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ನೋಡಿ, ಈಗ ಆರ್ಯದ್ರಿ. ನೋಡಿ, ಬೇರೆ ಬೇರೆ ರೀತಿ ಸ್ಟಫಿಂಗ್ ಮಾಡ್ಕೋತಾರೆ, ನಾನು ಈ ರೀತಿ ಮಾಡ್ಕೋತೇನೆ ನೋಡಿ. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡು ಇಟ್ಕೋತೇನೆ ನೋಡ್ರಿ ಒಮ್ಮೆಲೆ. ನೋಡಿ, ನಾನೇನು ಹೇಳಿದ್ದೀನಿ, ಎಣ್ಣೆಯಲ್ಲಿ ಕರಿಯದೇನೆ ಸಮೋಸಾನ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳೀನಿ ರೀ. ನೋಡಿ, ಒಮ್ಮೆಲೆ ಒಂದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ ಹಿಟ್ಟನ್ನು ನೋಡೋಣ್ರಿ, 10 ನಿಮಿಷ ಆಗಿರ್ತದ, ಹಿಟ್ಟನ್ನು ಚೆನ್ನಾಗಿ ನೆಂದಿರ್ತದೆ ನೋಡಿ. ನೆನೆದು ಇನ್ನಷ್ಟು ಸಾಫ್ಟ್ ಆಗ್ಯದ ನೋಡಿ. ನಾನು ನಿಮ್ಗೆ ಎರಡು ರೀತಿ ಮಾಡಿ ತೋರಿಸ್ತೀನಿ, ನಿಮಗೆ ಯಾವ ರೀತಿ ಈಸಿ ಆಗ್ತಲ್ಲ ಆ ರೀತಿನೂ ಮಾಡ್ಕೊರಿ ನೀವು, ನಡೀತದ. ನೋಡಿ, ಈಗ ನೋಡ್ರಿ, ನೆನೆದು ಸಾಫ್ಟ್ ಆಗ್ಯದ. ಭಾಳ ಗಟ್ಟಿನೂ ಕಲಿಸ್ಬಾರ್ದ್ರಿ, ಭಾಳ ಸಾಫ್ಟೂ ಇರಬಾರ್ದು, ಅದೇ ರೀತಿನೇ ಇರಬೇಕು. ನೋಡಿ, ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇಷ್ಟು ಹಿಟ್ಟನ್ನು ತಗೋತೀನಿ ರೀ. ನೋಡಿ, ಈ ರೀತಿ ಉಳ್ಳಿಗಳನ್ನ ಸಣ್ಣ ಸಣ್ಣ ಉಳ್ಳಿಗಳನ್ನೇ ಮಾಡ್ಕೋತೀನಿ ನೋಡ್ರಿ. ಭಾಳ ತುಂಬ ಜಾಸ್ತಿ ಉಳ್ಳಿನೂ ಹಿಡಿಬೇಡ್ರಿ. ನೋಡಿ, ಯಾವುದನ್ನೇ ಇರಲಿ ಭಾಳ ಎಲಿ ಏನಾಗಬಾರ್ದ್ರಿ, ಅದು ದಪ್ಪ ಇರಬಾರ್ದು, ಅವಾಗ ಟೇಸ್ಟ್ ಚೆನ್ನಾಗತ್ತಲ್ಲ. ನೋಡಿ, ಇಷ್ಟಿಷ್ಟೇ ತೊಗೊಂಡಿದ್ದೀನಿ ನೋಡ್ರಿ. ಈಗ ಉಳಿದಿದ್ದನ್ನು ಏನು ಮಾಡ್ಕೋತೀನಿ, ಒಮ್ಮೆಲೆ ರೆಡಿ ಮಾಡ್ಕೋತೀನಿ. ನೋಡಿ, ಒಮ್ಮೆಲೆ ರೆಡಿ ಮಾಡ್ಕೊಂಡಿನಿ ರೀ. ಈಗ ನೋಡಿ, ಈ ರೀತಿ ಕೈಯಿಂದನೇ ನೋಡಿ ಈ ರೀತಿ ದೊಡ್ಡದು ಮಾಡಿಬಿಟ್ಟು ನೋಡಿ ಈ ರೀತಿ ಎಲೆಯನ್ನ ನೋಡ್ರಿ ಈ ರೀತಿ ಮಾಡ್ಬೇಕ್ರಿ. ಈ ರೀತಿನೇ ಮಾಡ್ರಿ ಅಥವಾ ಲಟ್ಟಿಸ್ಬಿಟ್ಟು ಮಾಡಬಹುದು. ನಾನು ಎರಡೂ ರೀತಿ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಮೋದಕ ಮಾಡ್ತೀವಲ್ಲ, ಮೋದಕ ಅಥವಾ ಹೂರ್ಣ ಹೋಳಿಗೆಗೆ ಮಾಡ್ತಿರ್ತೀವಲ್ರಿ, ಉಳ್ಳಿ ಕಟ್ಕೋತಿರ್ತೀವಲ್ಲ, ಅದೇ ರೀತಿನೇ ನೋಡ್ರಿ. ಜಾಸ್ತಿ ಹಿಟ್ಟಿತ್ತಂದ್ರೆ ಅಲ್ಲೇ ಸ್ವಲ್ಪ ಹಿಟ್ಟು, ಜಾಸ್ತಿ ಹಿಟ್ರೆ ಇದ್ರೆ ತೆಗೀರಿ, ಸ್ವಲ್ಪ ಹಿಟ್ಟಿತ್ತಂದ್ರೆ ಅಲ್ಲೇ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ರೌಂಡ್ ಆಕಾರ ಆಗಿ ಮಾಡ್ಕೋರಿ. ನೋಡಿ, ಇವು ಆ ರೀತಿ ಟ್ರಯಾಂಗಲ್ ಶೇಪದಲ್ಲಿರುವಂಥ ಸಮೋಸ ಅಲ್ರಿ, ಇವು ರೌಂಡ್ ಸಮೋಸ ರೀ ಇವು. ಇಲ್ಲ ನಮಗೆ ಆ ರೀತಿ ಕೈಯಲ್ಲಿ ಮಾಡ್ಕೊಳಕ್ ಬರುವುದಿಲ್ಲ, ಈಸಿ ಆಗಲ್ಲ ಅಂದ್ರೆ ನೀವು ಈ ರೀತಿ ಲಟ್ಟಿಸ್ಬಿಟ್ಟು ಮಾಡ್ಕೊರಿ, ನಡೀತದೆ. ನೋಡಿ, ಇವತ್ತನ್ನ ಎಣ್ಣೆಯಲ್ಲಿ ಕರಿಯದೇನೆ ಕಡಿಮೆ ಎಣ್ಣೆ ಬಳಸಿ ಸಮೋಸನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಎರಡನ್ನು ಮಾಡಿ ಇಟ್ಕೊಂಡಿದ್ದೀನಿ, ಉಳಿದಿದ್ದನ್ನು ಎಲ್ಲ ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ಏನು ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಕಡಿಮೆ ಎಣ್ಣೆ ಬಳಸಿ ನೋಡಿ, ಸ್ವಲ್ಪ ಎಣ್ಣೆಯಲ್ಲಿನೇ ಲೋ ಫ್ಲೇಮ್ದಲ್ಲಿಟ್ಟನು ಫಡ್ಡಿನ ಮಣೆಯಲ್ಲಿ ಹಾಕಿ ಬೇಯಿಸ್ಬಿಟ್ಟು ತಗೋತೀನಿ ರೀ ನಾನು ಇದನ್ನ. ನೋಡಿ, ಈಗ ನಾನು ಫಡ್ಡಿನ ಮಣೆಯನ್ನು ಕೈಲಕ್ಕಿಟ್ಟೀನಿ. ನೋಡಿ, ಇದಕ್ಕೊಂದು ಸ್ವಲ್ಪನೇ ಎಣ್ಣೆಯನ್ನು ಹಾಕೋತೀನಿ ನೋಡ್ರಿ. ನೋಡಿ, ಸಾವಕಾಶ ಹಾಕ್ರಿ, ಎಣ್ಣೆ ಸಿಡಿದು ಬಿಡ್ತದ ಇಲ್ಲಾಂದ್ರೆ ಕೈಗೆ. ನೋಡಿ, ಇದನ್ನ ಲೋ ಫ್ಲೇಮ್ದಲ್ಲಿಟ್ಟನೆ ಕೆಂಪಗಾಗುವವರೆಗೂ ಎಲ್ಲಾ ಕಡೆ ತಿರುಗಿಬಿಟ್ಟು ನೀಟಾಗಿ ಬೇಯಿಸ್ಬಿಟ್ಟು ಮೇಲೆ ಇನ್ನೊಂದು ಸ್ವಲ್ಪ ಬ್ರಷ್ದಿಂದ ಎಣ್ಣೆನ ಹಚ್ಚಿ ನೋಡಿ.
ನೋಡಿ, ಒಂದ್ ಸೈಡ್ ಬೇಯ್ದ್ಮೇಲೆ ಈ ರೀತಿ ತಿರುಗ್ಬಿಟ್ಟು ಮೀಡಿಯಂ ಫ್ಲೇಮು ಇಡಬೇಡ್ರಿ, ಹೈ ಫ್ಲೇಮು ಇಡಬೇಡ್ರಿ, ಸೀದ್ ಹೋಗ್ತದ, ಇಲ್ಲಾಂದ್ರೆ ಹಿಟ್ಟು ಚೆನ್ನಾಗಿ ಬೇಯ್ದಿರೋದಿಲ್ಲ. ನಾ ಏನ್ ಹೇಳಿನ್ರಿ, ಉಳ್ಳಿ ಅದಕ್ಕೆ ನೋಡ್ರಿ ಸಣ್ಣ ಸಣ್ಣ ತಗೊಂಡು ಎಲೆಯನ್ನ ತೆಳವಾಗಿ ಲಟ್ಟಿಸ್ಬೇಕ್ರಿ. ನೋಡಿ, ತೆಳವಾಗಿದ್ದಷ್ಟು ಬೇಗನೇನು ಬೇಯ್ತೈತಿ. ನೋಡಿ, ಎಷ್ಟ್ ಚೆನ್ನಾಗಿ ಕ್ರಿಸ್ಪಿಯಾಗಿನೂ ಬಂದ ನೋಡ್ರಿ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ನೋಡಿ ಎಲ್ಲಾ ರೀತಿನೂ ತಿರುಗ್ಬಿಟ್ಟು ನೀಟಾಗಿ ಬೇಯಿಸ್ಬಿಟ್ಟು ತಗೊಂಡಿನಿ ನೋಡ್ರಿ. ನೋಡ್ರಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಮೋಸ ಕಡಿಮೆ ಎಣ್ಣೆಯಲ್ಲಿ ನೋಡಿ ಸ್ವೀಟ್ ಚಟ್ನಿ ಜೊತೆ ರೆಡಿ ಆಗಿದೆ ನೋಡ್ರಿ. ನನಗೆ ಯಾವಾಗ ಸಮೋಸ ತಿನ್ನಂಗ ಅನಿಸಲ್ಲ, ನಾನು ಇದೇ ರೀತಿನೇ ಮಾಡ್ಕೊಂಡು ತಿಂತೀನಿ ನೋಡಿ. ಇದ್ರಲ್ಲಿ ಬೇಕಂದ್ರೆ ಸ್ಟಫಿಂಗ್ನಲ್ಲಿ ನೀವು ಒಂದು ಸ್ವಲ್ಪ ಸಣ್ಣ ಸಣ್ಣ ಪನೀರ್ ಕ್ಯೂಬ್ಸ್ ಅನ್ನಾದ್ರೂ ಹಾಕೋಬೋದ್ರಿ, ಅದನ್ನೂ ಟೇಸ್ಟಿ ಇನ್ನೂ ಹೆಲ್ದಿನೂ ಇರ್ತದೆ ನೋಡಿ. ಗೋಧಿ ಹಿಟ್ಟಿನಿಂದ ಕಡಿಮೆ ಎಣ್ಣೆ ಬಳಸಿ ಟೇಸ್ಟಿಯಾಗಿರುವಂಥ ಸಮೋಸ ರೆಡಿ ಆಗ್ಯಾವ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ. ಹೊರಗಿನ ಲೇಯರ್ ತುಂಬಾನೇ ಕ್ರಿಸ್ಪಿ, ಆ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ಬಂದವ್ರಿ ನೋಡ್ರಿ. ಮಳೆಗಾಲದಲ್ಲಿ ಅಂತೂ ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕು ಅನಿಸ್ತಿರ್ತದ ಮಕ್ಳಿಗೆ. ಬಂದ್ಮೇಲೂ ಸಾಯಂಕಾಲ ಸ್ಕೂಲ್ದಿಂದ ಏನಾದ್ರೂ ಸ್ನ್ಯಾಕ್ಸ್ ಬೇಕೇ ಆಗಿರ್ತದ. ಈ ರೀತಿ ಗೋಧಿ ಹಿಟ್ಟಿನಿಂದ ಕಡಿಮೆ ಎಣ್ಣೆ ಬಳಸ್ಬಿಟ್ಟು ಸಮೋಸನ ಮಾಡ್ಕೊಂಡು ನೋಡ್ರಿ, ತುಂಬಾನೇ ಇಷ್ಟ ಆಗ್ತದ. ಈ ಸಮೋಸ ರೆಸಿಪಿ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಖಂಡಿತ ಈ ರೀತಿ ಟ್ರೈ ಮಾಡಿ ನನಗೆ ಹೆಂಗ್ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.